ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ 9 ದಿನಗಳ ಕಾಲ ಯಾವ ರೀತಿ ಪೂಜೆ ಮಾಡಬೇಕು, ಬಣ್ಣ ಯಾವುದು, ನೈವೇದ್ಯ ಏನು ಮತ್ತು ಯಾವ ರೀತಿಯ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನವರಾತ್ರಿ ನಮಗೆ ಶುರುವಾಗೋದು 2024 ಗುರುವಾರ 3ನೇ ತಾರೀಕು ಶುರುವಾಗುತ್ತೆ. ಆ ದಿನ ಮೊದಲ ದಿನ, ಆ ದಿನದ ದೇವತೆ ಶೈಲಪುತ್ರಿ ಮತ್ತು ಹಳದಿ ಬಣ್ಣ. ಆ ದಿನದ ನೈವೇದ್ಯ ಅಕ್ಕಿ ಪಾಯಸವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಮತ್ತು ಕಳಶವನ್ನು ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಮನೆಯನ್ನು ಶುಭ್ರಗೊಳಿಸ್ಕೊಂಡು ಗೋಮೂತ್ರದಲ್ಲಿ ಒಂದು ಜಾಗವನ್ನು ಅದನ್ನೆಲ್ಲ ವಾಶ್ ಮಾಡಿಕೊಂಡು, ಅಂದರೆ ಶುಭ್ರ ಮಾಡಿಕೊಂಡು ನಂತರ ಕಳಶ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಕಳಶ ಮತ್ತು ಅಖಂಡ ದೀಪ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸೇಮ್ ಟೈಮಿಂಗ್ಸು ಗುರುವಾರ ಬೆಳಗ್ಗೆ 3ನೇ ತಾರೀಕು 4 ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ 4ರಿಂದ 5 ಅಥವಾ 6:15ರಿಂದ 7:22 ಅಥವಾ ಅಭಿಜಿತ್ ಲಗ್ನ ಮಧ್ಯಾಹ್ನ 11:46ರಿಂದ 12 ಗಂಟೆಯ ಒಳಗಡೆ, ಸಂಜೆ ಮಾಡೋರಿದ್ದರೆ ಸಂಜೆ 5ರಿಂದ 7 ಗಂಟೆಯ ಒಳಗಡೆ ನೀವು ಕಳಶ ಅಥವಾ ಅಖಂಡ ದೀಪವನ್ನು ಪ್ರತಿಷ್ಠಾಪನೆ ಮಾಡಬಹುದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೋ ಆ ರೀತಿ ಮಾಡ್ಕೊಳ್ಳಿ. ನಂತರ ಒಂದು ಕಳಶದ ಕೆಳಗಡೆ, ಅಂದರೆ ಕಳಶವನ್ನು ಇಡಬೇಕು ಅಂದರೆ ಒಂದು ಮಣೆ ಇಟ್ಟು ಮಣೆಯ ಮೇಲೆ ಒಂದು ಬ್ಲೌಸ್ ಪೀಸನ್ನು ಏನಾದರೂ ಹಾಕಿ ಅದರ ಮೇಲೆ ಅಕ್ಕಿ ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಅಕ್ಕಿ ಮೇಲೆ ಸ್ವಸ್ತಿಕ್ ಅಥವಾ ಓಂ ಅಂತ ಬರೆದು ಅದರ ಮೇಲೆ ಒಂದು ತಂಬಿಗೆ ಇಟ್ಟು ತಂಬಿಗೆಯಲ್ಲಿ ನೀರನ್ನು ಇಟ್ಟು ಅರಿಶಿನ ಕುಂಕುಮ ಗಂಧ ಅಕ್ಷತೆ ಚಂದ್ರಕ ಇಷ್ಟನ್ನು ಹಾಕಿ ನೀವು ಒಂದು ಕಾಯಿನ ಹಾಕಿ ಬೆಟ್ಟಡಿಕೆ ಹಾಕಿ ನಂತರ ನೀವು ಆ ಕಳಶದ ಮೇಲೆ 5 ವೀಳ್ಯದೆಲೆಯನ್ನು ಇಟ್ಟು, ವೀಳ್ಯದೆಲೆ ಇಡೋ ಪದ್ಧತಿ ಇದ್ದರೆ ಇಡಿ, ಇಲ್ಲ ಅಂದವರು ತೆಂಗಿನಕಾಯಿ ಇಟ್ಟು ಒಂದು ಬ್ಲೌಸ್ ಪೀಸ್ ಹಾಕಿ ಬಳೆ ಹಾಕಿ ಮಾಂಗಲ್ಯ ಹಾಕಿ ನಂತರ ನೀವು ದೇವಿಯ ಮುಂದೆ ಒಂದು ನಂದಾದೀಪವನ್ನು ಇಟ್ಟು ಮಾಡೋರು ಮಾಡ್ಬೋದು. ಇಲ್ಲ ಅನ್ನೋರು ದೇವರ ಮುಂದೆ ದೀಪವನ್ನು, ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡಿ, ಅಂದರೆ ಆರತಿ 2 ಜೋಡ ಆರತಿ ಇರಲೇಬೇಕು, ಈ ರೀತಿ ಮಾಡ್ಬೋದು. ಇನ್ನು ನಂದಾದೀಪ ಇಡೋರಾದರೆ ಸೇಮ್ ಪ್ರೊಸೀಜರ್ರೇ, ತಟ್ಟೆಯಲ್ಲಿ ಅಕ್ಕಿ ಹಾಕಿ ಸ್ವಸ್ತಿಕ್ ಅಥವಾ ಓಂ ಅಂತ ಹೇಳಿ ಉಂಗುರದ ಬೆರಳಿಂದ ಬರೆದು ಅರಿಶಿನ ಕುಂಕುಮ ಗಂಧ ಅಕ್ಷತೆ ಎಲ್ಲ ಹಾಕಿ ಪೂಜೆ ಮಾಡಿ ಅದರ ಮೇಲೆ ಮಣ್ಣಿನ ದೀಪವನ್ನು ಇಟ್ಟರೆ ಬಹಳ ಶ್ರೇಷ್ಠ. ಮಣ್ಣಿನ ದೀಪಕ್ಕೆ 2 ಜೋಡು ಬತ್ತಿಯನ್ನು ಒಂದು ಜೊತೆಗೆ ಅದನ್ನು ಒಸ್ತ್ಕೊಂಡು ಅದರಲ್ಲೇ ಹಾಕಿ ಉದ್ದ ಬತ್ತಿ ಮಾಡ್ಕೊಳ್ಳಿ. ಯಾಕೆಂದರೆ 9 ದಿನ ಅದು ದೀಪ ಬೆಳಗಬೇಕಲ್ವ, ಜ್ಯೋತಿ ಪ್ರಬಳಿಸ್ಬೇಕಲ್ಲ, ಹಾಗಾಗಿ 10 ದಿನವೂ ಕೂಡ ನೀವು ಜ್ಯೋತಿ ಬೆಳಗಿಸೋದ್ರಿಂದ ದೀಪದ ಬತ್ತಿ ಉದ್ದವಾಗಿರಲಿ. ಎಣ್ಣೆ ಕೇಳಿದ್ದೀರಾ, ಎಣ್ಣೆ ನೀವು ಯಾವುದು ಕೊಬ್ಬರಿ ಎಣ್ಣೆ ಬೇಗ ನನ್ನ ಹುರಿದು ಹೋಗುತ್ತೆ ಅನ್ನೋರು ಶೇಂಗಾ ಎಣ್ಣೆ ಬಳಸ್ಬೋದು, ಸೂರ್ಯಕಾಂತಿ ಎಣ್ಣೆ ಬಳಸ್ಬೋದು ಮತ್ತು ತುಪ್ಪ ಬಳಸ್ಬೋದು. ತುಪ್ಪ ಬಳಸೋರಿದ್ರೆ ತುಪ್ಪ ಬಳಸ್ಬೋದು. ಆದರೆ 9 ದಿನ ದೀಪ ನಂದದ ಹಾಗೆ ನೋಡ್ಕೋಬೇಕು. ಕಿಟ್ಟ ಕಟ್ತು ಅಂದರೆ ಅದನ್ನು ನೀಟಾಗಿ ತೆಗೆಯುವಂತಹ ಪ್ರೊಸೆಸರ್ ಕೂಡ ನಿಮಗೆ ಗೊತ್ತಿರಬೇಕು. ಹಾಗಾಗಿ ನೋಡಿ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಇನ್ನು ಪೂಜೆಗೆ ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ತಿಳಿಸಿದ್ದೇನೆ ಏನೇನು ಬೇಕು ಅಂತೇಳಿ, ಮತ್ತು ಟೈಮಿಂಗ್ಸ್ ಕೂಡ, ಈ ಪೂಜೆಯ ಟೈಮಿಂಗ್ಸು. ಇನ್ನು ನಮ್ಮ ಮನೆಯಲ್ಲಿ ಕಳಶ ಪ್ರತಿಷ್ಠಾಪನೆ ಇಲ್ಲ, ನಂದಾದೀಪವನ್ನೇ ಇಡೋದಿಲ್ಲ, ಬನ್ನಿ ಮರದ ಪೂಜೆ ಟೈಮಿಂಗ್ಸ್ ಕೇಳಿದ್ರೆ ಸೇಮ್ ಟೈಮಿಂಗ್ಸೇನೆ. ಆದರೆ ನೀವು ಬೆಳಗ್ಗೆ 7 ಗಂಟೆಗೆ ಒಳಗಡೆ ಪೂಜೆಯನ್ನು ಮುಗಿಸಿದ್ರೆ ಬಹಳ ಶ್ರೇಷ್ಠ. ಟೈಮ್ ಆಗಲ್ಲ ಅನ್ನೋರು ಆದಷ್ಟು 7 ಗಂಟೆ ಒಳಗಡೆ ಹೋಗಿ, ಅಂದರೆ 6 ಗಂಟೆ ಒಂದು ಸ್ವಲ್ಪ ಕತ್ಲಿರುತ್ತೆ, 7 ಗಂಟೆ ಒಳಗಡೆ ಹೋಗಿ ನೀವು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು, ಆದರೆ ಮನೆ ದೇವರ ದೀಪವನ್ನು ಹಚ್ಚಿ, ಮನೆ ದೇವರು ಕುಲದೇವರ ದೀಪವನ್ನು ಹಚ್ಚಿ ಪೂಜೆ ಮುಗಿಸ್ಕೊಂಡು ನಂತರ ನೀವು ಬನ್ನಿ ಮರದ ಪೂಜೆಗೆ ಹೋಗಬೇಕು. ಮುಂಚೆನೇ ಹೋಗೋದು ಬೇಡ, ಅಂದರೆ ಮನೆ ದೀಪವನ್ನು ಹಚ್ಚದಲ್ಲೇ ಹೋಗೋದು ಬೇಡ, ಹೊಸ್ತಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ನಂತರ ಮೊದಲ ದಿನ ಶೈಲಪುತ್ರಿಯನ್ನು ನಾವು ಗುರುವಾರ 3ನೇ ತಾರೀಕು ಮೊದಲ ದಿನ ಶೈಲಪುತ್ರಿಯನ್ನು ಪೂಜೆ ಮಾಡ್ತೀವಿ. ಆಕೆಗೆ ಇಷ್ಟವಾದಂತಹ ಬಣ್ಣ ಅಂದರೆ ಹಳದಿ ಬಣ್ಣ. ಆಕೆಗೆ ಇಷ್ಟವಾದಂತಹ ನೈವೇದ್ಯ ಅಂದರೆ ಅಕ್ಕಿಯಿಂದ ಮಾಡಿದಂತಹ ಗಟ್ಟಕ್ಕಿ ಪಾಯಸ ಅಥವಾ ಪೊಂಗಲ್ ಅಂತ ಹೇಳ್ತೀವಲ್ಲ, ಆ ರೀತಿಯ ಪೊಂಗಲ್ಲು ಸ್ವಲ್ಪ ತುಪ್ಪ ಹಾಕಿ ಮಾಡೋದ್ರಿಂದ ಬಹಳ ಶ್ರೇಷ್ಠ. ದೇವಿಗೆ 9 ದಿನಗಳ ಕಾಲ ಕೂಡ ಅನ್ನಪ್ರಸಾದವನ್ನು ಮಾಡೋದ್ರಿಂದ ಆಕೆ ತುಂಬ ಪ್ರಸನ್ನಳಾಗ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಆ ರೀತಿ ಮಾಡ್ಬೋದು. ಇನ್ನು ಲಲಿತಾ ಸಹಸ್ರನಾಮ ಪಾರಾಯಣ ಇರ್ಬೋದು ಅಥವಾ ಸಪ್ತಶತಿ ಪಾರಾಯಣ ಇರ್ಬೋದು, ಅವರು ಕೂಡ ಈ ಟೈಮಿಂಗ್ಸನ್ನೇ ಫಾಲೋ ಮಾಡಿ. ನಂತರ ನಾನು ದೇವಿಯ ಸ್ತೋತ್ರವನ್ನು ಅಂದರೆ ಶೈಲಪುತ್ರಿಯ ಸ್ತೋತ್ರವನ್ನು ಅಷ್ಟೋತ್ರವನ್ನು ಹಾಕಿದ್ದೇನೆ, 12 ನಾಮಾವಳಿಯನ್ನು ಹಾಕಿದ್ದೇನೆ. ಅದನ್ನು ಕೂಡ ನೀವು ಹೇಳ್ಕೊಂಡು ಬರ್ಬೋದು. ಅಥವಾ ಮನೆಯಲ್ಲೇ ಕೂಡ ನೀವು ಹೇಳಿ ಒಂದು ಅಕ್ಷತೆಯನ್ನು ಅಥವಾ ಹೂವನ್ನು, ಕೆಂಪು ಹೂವನ್ನು ಅರ್ಪಿಸಿದ್ರೂ ಕೂಡ ಅಥವಾ ಹಳದಿ ಹೂವನ್ನು ಅರ್ಪಿಸಿದ್ರು ಕೂಡ ಸಾಕಾಗುತ್ತೆ. ಇನ್ನು 9 ದಿನಗಳ ಕಾಲ ನಾವು ಕನಕಧಾರ ಸ್ತೋತ್ರ ಪಾರಾಯಣ ಹಿಡಿಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಹಿಡಿಬೋದು, ತೊಂದರೆ ಇಲ್ಲ. ನೀವು ಈ ಬನ್ನಿ ಮರದ ಪೂಜೆಗೆ ಹೋಗ್ತಾ ಇದ್ದೀರಾ ಅಂದರೆ ಅಲ್ಲಿ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಒಂದು ದಿನ ಅಂದರೆ ಮೊದಲನೇ ದಿನ ಸಂಕಲ್ಪ ಮಾಡಿಕೊಂಡ್ರೆ ಸಾಕು. ಅಂದರೆ 9 ಗಣಪತಿ ಪೂಜೆ ಆದ ಮೇಲೆ ನೀವು ಆರತಿ ನೈವೇದ್ಯ ಅಷ್ಟೋತ್ತರ ಎಲ್ಲ ಮುಗಿಸ್ಕೊಂಡ್ಮೇಲೆ ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಳ್ಳುವಾಗ ದೇವಿಯ ಅಂದರೆ ಬನ್ನಿ ಮರದ ಮುಂದೆ ಅಥವಾ ದೇವಿಯ ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ರೆ ದೇವಿಯ ಮುಂದೆ ಕೈಯಲ್ಲಿ ಅಕ್ಷತೆ ಇಟ್ಕೊಳ್ಳಿ. ಬೆಟ್ಟ ಅಡಿಕೆ ಅಡಿಕೆ 5 ರೂಪಾಯಿ ಕಾಯಿನು ಅಕ್ಷತೆ ಇಟ್ಕೊಂಡು ತಾಯಿಗೆ ಹೇಳ್ಬೇಕು, ಮಮ ದುಃಖ ದಾರಿದ್ರ್ಯ ನಿವಾರಣಾರ್ಥ ನವರಾತ್ರಿ ನಿಮಿತ್ತ ಶಮಿ ವೃಕ್ಷ ಪೂಜಾಂ ಕರಿಷ್ಯೆ ಅಂತ ಹೇಳಿ ನೀವು 9 ದಿನ ಪೂಜೆಯನ್ನು ನಡೀತಾ ಇದ್ದೀನಿ, ಯಾವುದೇ ಲೋಪದೋಷಗಳು ಬರ್ದ ಹಾಗೆ ನೋಡ್ಕೋ ತಾಯಿ ಅಂತ ಹೇಳಿ ಆ ಕೈಗೆ ನೀರನ್ನು ಹಾಕ್ಕೊಂಡು ಅಕ್ಷತೆಯನ್ನು ಅಲ್ಲೇ ಬಿಟ್ಟರೆ ನಿಮಗೆ ಸಾಕು. ನಂತರ ಪ್ರತಿದಿನವೂ ಕೂಡ ನೀವು ಗೆಜ್ಜೆ ವಸ್ತ್ರವನ್ನು ಗಣಪತಿಗೆ ಮತ್ತು ಶಮಿ ವೃಕ್ಷಕ್ಕೆ ಅರ್ಪಿಸಲೇಬೇಕು. 18 + 2 ಗೆಜ್ಜೆ ಶಮಿ ವೃಕ್ಷಕ್ಕೆ, ಗಣಪತಿಗೆ 21 ಗೆಜ್ಜೆ. ಉಡಿ ತುಂಬೋರು ಪ್ರತಿದಿನ ನೈವೇದ್ಯಕ್ಕೆ ನೀವು ಹಾಲು, ಸಕ್ಕರೆ, ಹಣ್ಣು ಏನಾದ್ರು ತಗೊಂಡು ಹೋಗ್ಬೋದು. ಆದರೆ ನಮ್ಮ ಕೈಲಿ ಆಗೋಲ್ಲ ಅನ್ನೋರು ಅನ್ನ ಪ್ರಸಾದ ಮಾಡಿದ್ರು ಭಾಳ ಒಳ್ಳೆಯದು. ರಸಾಯನ ಮಾಡ್ಬೋದು. ಅಥವಾ ಅಷ್ಟಮಿ ದಿನ ನೀವು ಉಡಿ ತುಂಬೋರಿದ್ರೆ ಅಷ್ಟಮಿ ದಿನ ಉಡಿ ತುಂಬಿ ಮಾಡ್ಬೋದು. ಇಲ್ಲ ಡೈಲಿ ಒಂದೊಂದು ಉಡಿ ತುಂಬ್ತೀವಿ ಅಂದರೆ ನೀವು ಡೈಲಿ ಒಂದೊಂದು ಶೈಲಪುತ್ರಿಗಿರ್ಬೋದು, ಎರಡನೇ ದಿನ ಬ್ರಹ್ಮಚಾರಿಣಿ, ಚಂದ್ರಘಂಟ, ಹೀಗೆ 9 ಮಾತ್ರೆಗೂ ಕೂಡ ಒಂದೊಂದು ದಿನ ಒಂದೊಂದು ಉಡಿಯನ್ನು ತುಂಬಿ ಇಟ್ಟು ಬರ್ಬೋದು. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನೋಡ್ಕೊಳ್ಳಿ. ನಂತರ 9 ಸುತ್ತು ಪ್ರದಕ್ಷಿಣೆಯನ್ನು ಹಾಕಬೇಕು ದೇವಿಗೆ. 9 ಸುತ್ತು ಪ್ರದಕ್ಷಿಣೆ ಹಾಕಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಈ ವಿಡಿಯೋ ಮೊದಲ ದಿನದ ನವರಾತ್ರಿಯ ಪೂಜಾ ವಿಧಾನವಾಗಿದೆ. ಧನ್ಯವಾದಗಳು.